ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅನ್ಬಿಟ್ಟು ಆಲ್ರೆಡಿ ತಮ್ಮೇಲೆ ನೋಡಿ ಕೂಡ ಗೊತ್ತಾಗಿರುತ್ತೆ. gruhalakshmi ಯೋಜನೆಯ ಇಪ್ಪತ್ತೈದನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ನಿಮ್ಮೆಲ್ರಿಗೂ ಕೂಡ ಒಂದು ಮುಖ್ಯವಾದಂತಹ ಮಾಹಿತಿನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ಆಲ್ರೆಡಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ಮಾಹಿತಿ ಬಗ್ಗೆ ತಿಳಿಸೋಕ್ಕೂ ಮುಂಚೆ ನಿಮ್ಮೆಲ್ರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಕೂಡ ದೇವರು ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂತ ಸೊ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆ ಇಪ್ಪತ್ತೈದನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕೂಡ ಮಕರ ಸಂಕ್ರಾಂತಿ ಹಬ್ಬ ಇದೆ. ಸಂಕ್ರಾಂತಿ ಹಬ್ಬದ ದಿನ ಬಿಡುಗಡೆ ಆಗತ್ತೆ ಅನ್ಬಿಟ್ಟು ನಾನು ಕೂಡ ವಿಡಿಯೋನ ಮಾಡಿ ತಿಳಿಸಿದ್ದಂಥದ್ದು. ಹಾಗಿದ್ರೆ Kavya, ಸಂಕ್ರಾಂತಿ ಹಬ್ಬದ ದಿನ ನಿಜವಾಗ್ಲೂ ನಮ್ಗೆಲ್ರಿಗೂ ಕೂಡ gruhalakshmi ಯೋಜನೆ ಇಪ್ಪತ್ತೈದನೇ ಕಂತಿನ ಹಣ ಸಿಗ್ತಾ ಇದೆಯಾ ಅಂತ ಅನ್ಬಿಟ್ಟು ಆ ನಿಮ್ಮೆಲ್ರಿಗೂ ಕೂಡ ಕ್ವಶನ್ಸ್ ಆಗಿರತ್ತೆ. ಇನ್ನೇನ್ ಸಂಕ್ರಾಂತಿ ಹಬ್ಬ ಕೂಡ ಬಂದ್ಬಿಡ್ತು, ಈಗಾಗ್ಲೇ ಅಡಿ gruhalakshmi ಯೋಜನೆ ಹಣ ಬಂದು ಸಂಕ್ರಾಂತಿ ಹಬ್ಬಕ್ಕೆ ಬಿಡುಗಡೆ ಆಗತ್ತೆ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಮಾಹಿತಿ ಕೊಟ್ಟಿದ್ರಿಂದ ಸೊ ನಾವು ಕೂಡ ವಿಡಿಯೋನ ಮಾಡೋ ಮುಖಾಂತರ ನಿಮ್ಮೆಲ್ರಿಗೂ ಕೂಡ ಮಾಹಿತಿನ ಕೊಟ್ಟಿದೀವಿ. ಅದೇ ತರ ಏನಾದ್ರೂ ಇವತ್ತು gruhalakshmi ಯೋಜನೆಯ ಹಣ ಬರ್ತಾ ಇದೆಯಾ ಏನು ಅಂತ ಅನ್ಬಿಟ್ಟು ನಿಮ್ಮೆಲ್ರಿಗೂ ಕೂಡ ಡೌಟ್ ಇದ್ದೇ ಇರುತ್ತೆ. ಆದ್ರಿಂದನೇ ನಾನು ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡಿರೋದು. ಇವತ್ತು ವಿಡಿಯೋದಲ್ಲಿ ಹೇಳಲೇಬೇಕು, ನಿಮ್ಗೆಲ್ರಿಗೂ ಕೂಡ ಮಾಹಿತಿ ತಿಳಿಸ್ಲೇಬೇಕು ಅಂತ ಅನ್ಬಿಟ್ಟು ನಾನು ಕೂಡ ವಿಡಿಯೋನ ಮಾಡ್ತಾ ಇರುವಂತದ್ದು. gruhalakshmi ಯೋಜನೆ ಇಪ್ಪತ್ನಾಲ್ಕನೇ ಕಂತಿನ ಹಣ ನಿಮ್ಗೆ ಆಲ್ರೆಡಿ ಡಿಸೆಂಬರ್ ತಿಂಗಳಲ್ಲಿ ಸಿಕ್ಕಿದೆ. ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ ಸಿಕ್ಕಿಲ್ಲ ಅಂತಂದ್ರೆ ಜನವರಿಲೂ ಕೂಡ ಮೊದಲನೇ ವಾರದಲ್ಲಿ ಬಿಡುಗಡೆ ಆಗಿರೋದುಂಟು. ತುಂಬಾ ಜನಕ್ಕೆ ಬಿಡುಗಡೆ ಆಗಿದೆ. ತುಂಬಾ ಜನ ಕೂಡ ನನ್ನ ಹತ್ರ ಶೇರ್ ಮಾಡ್ಕೊಂಡಿದ್ದೀರಾ, ನಮ್ಗೆ ಈ ತರ ಮೊದಲನೇ ವಾರದಲ್ಲಿ ಹಣ ಬಂದಿದೆ, ಯಾವ ಕಂತಿಂದು ಅಂತ ಕೂಡ ನೀವು ಕ್ಲಾರಿಟಿನ ತಗೊಂಡಿದ್ದೀರಾ. ಈಗ ಇಪ್ಪತ್ತೈದನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಸಂಕ್ರಾಂತಿ ಹಬ್ಬದ ದಿನ ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ರೆ ಸಂಕ್ರಾಂತಿ ಹಬ್ಬ ಕೂಡ ಬಂದಾಗಿದೆ. ಇವಾಗ ಯಾವಾಗ ಬಿಡುಗಡೆ ಆಗತ್ತೆ ಅಂತ ಅನ್ಬಿಟ್ಟು ತುಂಬಾ ಜನಕ್ಕೆ ಡೌಟ್ಸ್ ಇರುತ್ತೆ. ಸೊ ಇವತ್ತು ನಿಜವಾಗ್ಲೂ ಹಣ ಬರುತ್ತಾ ಅಂತಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಅಂದ್ರೆ ಮಾಧ್ಯಮಗಳ ಮುಖಾಂತರ ಸಂಕ್ರಾಂತಿ ಹಬ್ಬದ ದಿನನೇ ನಾವು ಹಣನ ಬಿಡುಗಡೆ ಮಾಡ್ತೀವಿ, ಆದಷ್ಟು ಹಬ್ಬದ ದಿನನೇ ಬಿಡುಗಡೆ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಕೂಡ ಹೇಳಿದ್ರು. ಇಲ್ಲಿ ಕೆಲವೊಂದಷ್ಟು ಅಂದ್ರೆ ಪ್ರೊಸೀಜರ್ ಕೂಡ ಇರುತ್ತೆ. ಮೊದ್ಲು ಇವಾಗ ಸರ್ಕಾರದ ಕಡೆಯಿಂದ ಆರ್ಥಿಕ ಇಲಾಖೆಗೆ ಹಣ ಹೋಗ್ಬೇಕು, ಆರ್ಥಿಕ ಇಲಾಖೆಯಿಂದ ನಂತರ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬರ್ಬೇಕಾಗತ್ತೆ. ಅದಾದ್ಮೇಲೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹಣನ ಎಲ್ಲರ ಖಾತೆಗೂ ಕೂಡ ವರ್ಗಾವಣೆ ಮಾಡುವಂಥದ್ದು. ಈ ರೀತಿಯಾದಂತಹ ಒಂದು ಪ್ರೊಸೀಜರ್ ಕೂಡ ಇದೆ. ತುಂಬಾ ಜನ ಮಹಿಳೆಯರಿಗೆ ಹೀಗೆ ಅನ್ಸ್ತಾ ಇರತ್ತೆ, ಒಂದೇ ಸಲ ಸರ್ಕಾರ ನಮ್ಮ ಅಕೌಂಟ್ಗೆನೆ ಹಾಕತ್ತೆ, ಬೇರೆ ತರ ಏನು ಕೂಡ ಅಲ್ಲಿ ಆ ಕ್ರಮಗಳಿರೋದಿಲ್ಲ ಅಂತ ಅನ್ಬಿಟ್ಟು ಅನ್ಕೊಂಡಿರ್ತೀರಾ. ಸೊ ಅದೆಲ್ಲ ತಪ್ಪು. ಒಂದೇ ಅಂದ್ರೆ ಒಂದೇ ಸಮಕ್ಕೆ ಒಂದೇ ರೀತಿಯಲ್ಲಿ ನಮ್ಮ ಅಕೌಂಟ್ಗೆ ಹಾಕ್ತಾರೆ ಅಂತ ನಾವ್ ಹೇಳಕ್ಕಾಗಲ್ಲ. ಸೊ ಅದಕ್ಕೂ ಕೂಡ ಕೆಲವೊಂದಷ್ಟು ಹಂತಗಳನ್ನೋದು ಇರುತ್ತೆ. ಹಂತಗಳೆಲ್ಲ ಕಂಪ್ಲೀಟ್ ಆಗಿ ನಂತರ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ಹಣ ಸಿಕ್ಕಿದಾಗ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹಣನ ವರ್ಗಾವಣೆ ಮಾಡೋದಕ್ಕೆ ಅಂದ್ರೆ ಮಾಡ್ತಾರೆ, ಓಕೆನಾ? ಈ ರೀತಿಯಾದಂತಹ ಪ್ರೊಸೀಜರ್ ಇರುವಂತದ್ದು. ತುಂಬಾ ಜನಕ್ಕೆ ಬರೀ ನಮ್ಗೆ ಡೈರೆಕ್ಟ್ ಸರ್ಕಾರದಿಂದನೇ ಹಣ ಬಂದ್ಬಿಡುತ್ತೆ, ಡೈರೆಕ್ಟ್ ನಮ್ಗೆ ಅಕೌಂಟ್ಗೆನೆ ಹಾಕ್ಬಿಡ್ತಾರೆ, ಸರ್ಕಾರನೇ ಹಾಕತ್ತೆ ಸರ್ಕಾರನೇ ಹಾಕತ್ತೆ ಅಂತ ಅನ್ಕೊಂಡಿರ್ತೀರಾ. ಹೌದು, ನಿಜವಾಗ್ಲೂ ನಿಮ್ ನೀವ್ ಹೇಳೋ ಪ್ರಕಾರನೂ ಸರ್ಕಾರನೇ ಹಣ ನೀಡೋದು. ಆದ್ರೆ ಅದ್ರಲ್ಲೂ ಕೂಡ ಕೆಲವೊಂದಷ್ಟು ಹಂತಗಳಿರುತ್ತೆ. ಫಸ್ಟ್ ಇಲ್ಲಿಗೆ ಬರ್ಬೇಕಣ, ನೆಕ್ಸ್ಟ್ ಅಂದ್ರೆ ಆ, ಆರ್ಥಿಕ ಇಲಾಖೆಗೆ ಹೋಗುತ್ತೆ, ಆರ್ಥಿಕ ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗುತ್ತೆ. ಈಗ ಇಪ್ಪತ್ತೈದನೇ ಕಂತಿನ ಹಣದ ಬಗ್ಗೆ ನಾನು ನಿಮ್ಗೆ ಮಾಹಿತಿ ಕೊಡ್ತೀನಿ. ಇಪ್ಪತ್ತೈದನೇ ಕಂತಿನ ಹಣ ಬಂದು ನಿಮ್ಗೆ ಸಂಕ್ರಾಂತಿ ಹಬ್ಬದ ದಿನನೇ ಬಿಡುಗಡೆ ಆಗತ್ತೆ. ಅಂದ್ರೆ ನಾನು ಆಗತ್ತೆ ಅಂತ ಅಂದ್ಬಿಟ್ಟು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕೊಡೋದಿಲ್ಲ. ಯಾಕಂತಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಏನ್ ಹೇಳಿದ್ದಾರೆ ಮಾಹಿತಿ, ಸೊ ಅಷ್ಟೇನೆ ನಮ್ಗೂನು ಕೂಡ ಗೊತ್ತಿರೋವಂಥದ್ದು. ಬಿಡುಗಡೆ ಆಗೋ ಹಂತಕ್ಕೆ ಬಂದಿದೆ ಒಂದು ರೀತಿಯಲ್ಲಿ. ಕೋಟಿ ಮಹಿಳೆಯರಿಗೆ, ಓಕೆನಾ, ಈ ರೀತಿ gruhalakshmiyojane ಹಣ ನೀಡಬೇಕಾಗಿರೋದು. ಇಷ್ಟು ಜನ ಮಹಿಳೆಯರಿಗೆ gruhalakshmiyojane ಹಣ ನೀಡಬೇಕು. ಸರ್ಕಾರದ ಕಡೆಯಿಂದ ಇಷ್ಟು ಹಣ ಇದೆ ಅಂತ ಅಂದಾಗ್ಲೇನೆ ಬಿಡುಗಡೆನ ಮಾಡುವಂಥದ್ದು. ಅಥವಾ ಒಂದು ಒಂದ್ ಸಾವಿರ ಕೋಟಿ ಇದೆ ಈ ರೀತಿ ಇದ್ದಾಗ ಅವರು ಬಿಡುಗಡೆ ಮಾಡೋದಕ್ಕೆ ಹೋಗೋದಿಲ್ಲ. ಟೋಟಲಿ ನಮ್ಮ karnatakaದಲ್ಲಿ gruhalakshmiyojaneಗೆ ಯಾರ್ಯಾರು ಅರ್ಜಿನ ಸಲ್ಲಿಸಿದ್ರಿ ಏನು ಅಂತ ಎಲ್ಲ ತಿಳ್ಕೊಂಡೇನೆ ಹಣನ ಬಿಡುಗಡೆ ಮಾಡುವಂಥದ್ದು. ಒಟ್ಟಾರೆ ನಿಮಗೆ ನಾನು ಹೇಳೋ ಪ್ರಕಾರ ಜನವರಿ ತಿಂಗಳಲ್ಲಿ ಹಣ ಪಕ್ಕಾ ಬಂದೇ ಬರುತ್ತೆ. ಯಾವ ದಿನಾಂಕ ಅಂತ ಅಂದ್ಬಿಟ್ಟು ಹೇಳಕ್ಕಾಗಲ್ಲ, ಯಾಕಂದ್ರೆ ಸರ್ಕಾರದ ಕಡೆಯಿಂದ ಒಂದ್ ರೀತಿಯಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸಂಕ್ರಾಂತಿ ಹಬ್ಬದ ದಿನನೇ ಬರುತ್ತೆ ಅಂತ ಹೇಳ್ತಾರೆ. ಬಟ್ ಅದು ಹಿಂದು ಮುಂದು ಕೂಡ ಆಗೋದುಂಟು. ಈ ರೀತಿ ತುಂಬಾ ಆಗಿದೆ. ದೀಪಾವಳಿ ಹಬ್ಬದಲ್ಲೂ ಆಗಿದೆ, ಯುಗಾದಿ ಹಬ್ಬದಲ್ಲೂ ಆಗಿದೆ. ಈ ತರ ಅಂದ್ರೆ ಒಂದೇ ದಿನದಲ್ಲಿ ಬಂದ್ಬಿಡುತ್ತೆ. ಇವತ್ತು ಈಗ ನಾನ್ ನಾಳೆ ನಾಳೆ ಬರುತ್ತೆ ಅಂತ ಹೇಳಿರ್ತೀನಿ, ನಾಳೆನೆ ಬಂದ್ಬಿಡುತ್ತೆ ಅಂತಂದ್ರೆ ಸೊ ಅದಾಗೋದಿಲ್ಲ. ಸರ್ಕಾರದೇ ಕೆಲವೊಂದಷ್ಟು ಅಂದ್ರೆ ನಿಯಮಗಳಿರುತ್ತೆ, ಸರ್ಕಾರದವ್ರೇನೆ ಯಾವಾಗ ಬೇಕು ಅವ್ರಿಗೆ ಬಿಡುಗಡೆ ಮಾಡ್ತಾರೆ, ಇಂಥ ದಿನಾಂಕ ಅಂದ್ಬಿಟ್ಟು ಅವ್ರೇನೆ ಬಿಡುಗಡೆ ಮಾಡುವಂಥದ್ದು. ಯಾವುದೇ ತರ ಡೇಟ್ಸ್ನ ಹೇಳೋದಿಲ್ಲ. ಅಂದ್ರೆ ನಿಯರ್ ಹೇಳ್ಬೋದು ಅಷ್ಟೇನೆ, ಒಂದು ಮೊದಲನೇ ವಾರದಲ್ಲಿ ಬರುತ್ತೆ ಅಥವಾ ಎರಡನೇ ವಾರದಲ್ಲಿ ಬರುತ್ತೆ, ಈ ರೀತಿ ಹೇಳ್ಬೋದೇ ವಿನಃ ಇದೇ ನಿರ್ದಿಷ್ಟ ದಿನಾಂಕದಲ್ಲಿ ನಿಮ್ ಖಾತೆಗೆ ಬರುತ್ತೆ ಅಂತ ಯಾರೂನು ಹೇಳಲ್ಲ. ನಾನು ಅಂತ ಅಲ್ಲ, ಯಾವ ಯೂಟ್ಯೂಬರ್ಸು ಕೂಡ ನಿಮಗೆ ಇಂಥ ದಿನಾಂಕದಲ್ಲೇನೆ ಹಣ ರಿಲೀಸ್ ಆಗುತ್ತೆ, ಇಂಥ ದಿನದಲ್ಲೇನೆ ಬಿಡುಗಡೆ ಆಗ್ತಾ ಇದೆ ಅಂತ ಹಂಡ್ರೆಡ್ ಪರ್ಸೆಂಟ್ ಮಾಹಿತಿ ಯಾರು ಕೊಡೋದಿಲ್ಲ. ಜಸ್ಟ್ ನಿಮಗೆ ಇವಾಗ ನಮ್ಗೆ ಏನ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಏನ್ ಇನ್ಫಾರ್ಮೇಶನ್ ಗೊತ್ತಿರುತ್ತೆ ಅಂದ್ಬಿಟ್ಟು ನಾವು ಕೂಡ ತಿಳ್ಕೊಂಡಿರ್ತೀವಿ. ಒಟ್ಟಾರೆ ಅಂದ್ರೆ ಈಗ ಮೊದಲನೇ ವಾರದಲ್ಲಿ ಹಣ ಬಿಡುಗಡೆ ಆಗುತ್ತೆ ಅಂದ್ರೆ ಮೊದಲನೇ ವಾರದಲ್ಲಿ ಬಿಡುಗಡೆ ಆಗುತ್ತೆ ಅಂತ ತಿಳಿಸ್ತೀವಿ. ನಾವು ಕೂಡ ಇಂಥ ದಿನದಲ್ಲೇ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಸೊ ಇದ್ರ ಪ್ರಕಾರ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದು ಹಬ್ಬದ ದಿನ ಬಿಡುಗಡೆ ಮಾಡ್ತೀವಿ ಅಂತ. ಅದರಿಂದ ನಾನು ಕೂಡ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡಿದೀನಿ. ಬಂದ್ರು ಬರ್ಬೋದು, ಮಧ್ಯಾಹ್ನ ನೋಡಿ, ಮಧ್ಯಾಹ್ನದ ಮೇಲೂ ಕೂಡ ನಿಮ್ಗೆ ಹಣ ಬಿಡುಗಡೆ ಆದ್ರೂ ಆಗ್ಬೋದು ಇವತ್ತು. ಸೊ ಹೇಳೋದಕ್ಕಾಗೋದಿಲ್ಲ, ಯಾವ ರೀತಿ ಸರ್ಕಾರದ ನಿರ್ಧಾರ ಇರುತ್ತೆ ಅಂದ್ಬಿಟ್ಟು ಯಾರಿಗೂ ಗೊತ್ತಿರೋದಿಲ್ಲ. ಆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೂ ಕೂಡ ಗೊತ್ತಿರೋದಿಲ್ಲ ಯಾವತ್ತು ಹಣ ಬಿಡುಗಡೆ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಈ ರೀತಿ ಅಂದ್ರೆ ನಿಯಮಗಳು ಇರೋ ಅಂಥದ್ದು. gruhalakshmiyojane ಇಪ್ಪತ್ತೈದನೇ ಕಂತಿನ ಹಣ ಬಿಡುಗಡೆ ಆಗಲ್ಲ, ನೀವೆಲ್ಲ ಬರೀ ಸುಳ್ಳು ಹೇಳ್ತೀರಾ ಅಂತ ತುಂಬಾ ಜನ ಕಮೆಂಟ್ ಮಾಡ್ತೀರಾ. ಸೊ ತುಂಬಾ ಜನ ಅಂತ ಏನಿಲ್ಲ ಅಂತ ಅನ್ಸುತ್ತೆ, ಎಲ್ಲೋ ಒಂದು ಹಂಡ್ರೆಡ್ಗೆ ಒಂದು five percent ten percent comment ಮಾಡ್ಬೋದೇನೋ ಈ ರೀತಿ ನಾನು ನೋಡಿರೋ ಪ್ರಕಾರ. gruhalakshmiyojane ಇಪ್ಪತ್ತೈದನೇ ಕಂತಿನ ಹಣ ನಿಜವಾಗ್ಲೂ ಬಿಡುಗಡೆ ಆಗುತ್ತೆ. ಸೊ ನಾವು ಕೂಡ ನಮ್ಮ ಚಾನೆಲ್ನ ಸ್ಟಾರ್ಟ್ ಮಾಡಿ ಒಂದು ವರ್ಷದಿಂದ ಕೂಡ ನಿಮಗೆ ಸತತವಾಗಿ ಅಂದ್ರೆ gruhalakshmi ಯೋಜನೆದೇ ಆಗ್ಲಿ, ಸರ್ಕಾರಿ ಯೋಜನೆಗಳದ್ದು ಯಾವುದೇ ಅಪ್ಡೇಟ್ಸ್ ಆಗ್ಲಿ ನಾನು ನಮ್ಮ ಒಂದು ಚಾನೆಲ್ನಲ್ಲಿ ಕೂಡ ತಿಳಿಸ್ತಾ ಇದ್ದೀನಿ. ಸೊ ಅದು ಯಾವುದು ಕೂಡ ಸುಳ್ಳಾಗಿಲ್ಲ. ನನಗೇನು ಇನ್ಫಾರ್ಮೇಶನ್ ಗೊತ್ತಿರುತ್ತೆ, ನಾನೇನ ತಿಳ್ಕೊಂಡಿರ್ತೀನಿ, ಸೊ ಅದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಅದನ್ನ ಬಿಟ್ಬಿಟ್ಟು ಸುಮ್ ಸುಮ್ನೆ ಏನೇನೋ ಸುಳ್ಳು ಹೇಳೋದು, ಆ, ಇವತ್ತೇ ಬಂದ್ಬಿಡುತ್ತೆ ನೋಡಿ, ಇಷ್ಟೊತ್ತಿಗೆ ಬಂದ್ಬಿಡುತ್ತೆ ನೋಡಿ, ಈ ರೀತಿ ಎಲ್ಲ ನಾನು ಹೇಳೋದಿಲ್ಲ. ನನಗೆ ಖಚಿತವಾಗಿ ಗೊತ್ತಿರ್ಬೇಕು, ಅಂದ್ರೆ ಹಣ ಪಕ್ಕಾ ಬರುತ್ತೆ ಸರ್ಕಾರದಿಂದ, ಇವತ್ತೇ ಬಿಡುಗಡೆ ಆಗುತ್ತೆ ಅಂದ್ರೆ ನಾನು ಅದನ್ನ ಹೇಳ್ಬೋದು ನಿಮ್ಮ ಹತ್ರ ಇವತ್ತೇ ಬರುತ್ತೆ ಅಂತ. ಅದು ಯಾರಿಗೂ ಗೊತ್ತಿರೋದಿಲ್ಲ, ನನಗೆ ಅಂತಲ್ಲ, ಯಾರೇ ಈ ಒಂದು ಟಾಪಿಕ್ ಬಗ್ಗೆ ಯೂಟ್ಯೂಬ್ ವಿಡಿಯೋಸ್ ಮಾಡ್ತಾ ಇರ್ಬೋದು, ಅವ್ರು ಹೇಳೋದಕ್ಕೆ ಸಾಧ್ಯನೇ ಇಲ್ಲ ಅಂತಾನೆ ಹೇಳ್ತೀನಿ. ಜಸ್ಟ್ ಅದೇ ಹೇಳೋದ್ನಲ್ಲ ಮುಂಚೆ, ಸೊ ಆ ಥರ ಹೇಳ್ಬೋದು ಅಷ್ಟೇನೆ. ಅಷ್ಟ್ ಬಿಟ್ರೆ ಇಂಥ ದಿನದಲ್ಲೇ ಬರುತ್ತೆ ಅಂತ ಯಾರನ್ನು ಭರವಸೆನ ಕೊಡೋದಿಲ್ಲ. ಒಟ್ಟಾರೆ ನಾನ್ ನಿಮಗೆ ಭರವಸೆ ಕೊಡ್ತಾ ಇದ್ದೀನಿ, ಜನವರಿ ತಿಂಗಳಲ್ಲಿ ಪಕ್ಕಾ ನಿಮಗೆ ಒಂದ್ ಕಂತಿನ ಹಣ ಬರುತ್ತೆ, ಅದು ಇಪ್ಪತ್ತೈದನೇ ಕಂತಿನ ಹಣ ಆಗಿರುತ್ತೆ. ಸಂಕ್ರಾಂತಿ ಹಬ್ಬದ ದಿನನೂ ಬರ್ಬೋದು, ಹೇಳೋದಕ್ಕಾಗೋದಿಲ್ಲ. ಯಾಕಂತಂದ್ರೆ ಇಲ್ಲಿ ಯಾವುದೇ ತರ ನಿರ್ದಿಷ್ಟ ದಿನಾಂಕ ಅನ್ನೋದು ಬನ್ ಬರೋದಿಲ್ಲ. ಸೊ ಅದರಿಂದ ಯಾರಿಗೂ ಅಷ್ಟು ಆಲ್ಮೋಸ್ಟ್ ಖಚಿತವಾಗಿ ಗೊತ್ತಿರೋದಿಲ್ಲ. ಆ, ನಿಮಗೆ ಬಂದ್ರೂ ಬರ್ಬೋದು, ಇವತ್ತು ಸಂಕ್ರಾಂತಿ ಹಬ್ಬದ ದಿನನೂ ಬಂದ್ರೂ ಬರ್ಬೋದು, ಅಥವಾ ಮಧ್ಯಾಹ್ನದ ಮೇಲೆ ಬಿಡುಗಡೆ ಆಗ್ಬೋದು, ಅಥವಾ ಸಂಜೆ ಐದು ಗಂಟೆಯಿಂದ ಬಿಡುಗಡೆ ಆಗ್ಬೋದು. ಈ ರೀತಿ ಎಲ್ಲಾ ಚಾನ್ಸಸ್ ಕೂಡ ಇರುತ್ತೆ. ಸೊ ನೋಡೋಣ ಯಾವಾಗ ಬಿಡುಗಡೆ ಆಗತ್ತೆ ಅನ್ಬಿಟ್ಟು ನನಗೂ ಕೂಡ ಗೊತ್ತಾಗುವಂಥದ್ದು. ಸೊ ನನ್ಗೇನಾದ್ರೂ ನೆಕ್ಸ್ಟ್ ಬಿಡುಗಡೆ ಆಗೋ ಅಂತ ಹಂತಕ್ಕೆ ಬಂದಿದೆ, ಬಿಡುಗಡೆ ಆಗೋ ಹಂತದಲ್ಲೇ ಇದೆ, ಯಾವಾಗ ಬಿಡುಗಡೆ ಆಗತ್ತೆ ಅನ್ಬಿಟ್ಟು ನಾನು ನಿಮ್ಗೆ ಬಿಡುಗಡೆ ಆದ ತಕ್ಷಣನೇ ವಿಡಿಯೋ ಮಾಡಿ ತಿಳಿಸ್ತೀನಿ, gruhalakshmi yojane ಹಣ ಬಿಡುಗಡೆ ಆಗಿದ್ಯಾ ಇಲ್ವಾ ಅಂತ ಅನ್ಬಿಟ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, ಆ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಇಪ್ಪತ್ತೈದನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಒಂದು ಮುಖ್ಯವಾದಂತಹ ಮಾಹಿತಿನ ನಿಮ್ಮೆಲ್ರಿಗೂ ಕೂಡ ಶೇರ್ ಮಾಡಿದೀನಿ ಅಂತಾನೆ ಅನ್ಕೊಂಡಿದೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.